So hello guys, welcome back to Kittu Vlogs. Hi, ನಾವು ಇವತ್ತ ಇದು ಏನೋ ಭೂತನಾಳ ಕೆರೆಗೆ ಹೊಂಟೇವಿ. ಅದು ತುಂಬ ಹರಿಯಾಕತ್ತದ, ಅದ ಹ್ಯಾಂಗದ ಹೆಂಗಿಲ್ಲ, ಫೇಮಸ್ ಐತದು ಬಿಜಾಪುರ್ಕ. ಸ್ವಯಮ್ಮ ಬರತ್ರ. ಬ್ಯಾಗ್ನ ಟಿಫಿನ್ ಗಿಫಿನ್ ಎಲ್ಲ ಇಟ್ಕೊಂಡು ಅಮ್ಮ ರೆಡಿ ಆಗ್ಯಾರ ನೋಡ್ರಿ. ಈಗ ಆಟೋಕ್ಕೆ ಹೊಂಟೇವಿ ಟಮ್ ಟಮ್ದಾಗ. ನಮ್ದೊಂದು ಟ್ರಿಪ್ಪ, ಇನ್ನು ಆ ಕಡೆ ಓಣ್ಯಾಗ ಇನ್ನೊಂದು ಎಷ್ಟು ಮಂದಿ ಅದಾರ. ಎಲ್ಲರೂ ಎದ್ದೇವು ಒಮ್ಮೆ. ನಮ್ಮ ಆಯಿ ಮನೆಯವರು, ನಮ್ಮ ಅಕ್ಕಗಳು, ನಮ್ಮ ವೈನಿ ಎಲ್ಲರೂ ಎದ್ದೇವಿ ಒಮ್ಮೆ. ಆಮೇಲೆ ಆ ಕಡೆ ನಮ್ಮ ದಾದಿ ಮನೆ, ನಮ್ಮ ಕಾಕಿದ್ಯಾರು ಅವರು ಮುಂದೆ ಹೋಗ್ಯಾರ. ನಮ್ದೊಂದು ಟ್ರಿಪ್, ಇನ್ನು ಅವರು ಹಿಂದೆ ಇನ್ನೊಂದು ಟ್ರಿಪ್ ಅದ. ಅದು ಒಂದು ಮೂರು ಗಾಡಿ ನೋಡ್ರಿ, ಮೂರು ಇಲ್ಲ ಮತ್ತು ನಾಲ್ಕು ಆಗ್ತದೆ. ಹಾಗೆ ಒಬ್ರೊಬ್ಬರು ಏನು ಮಾಡ್ಯಾರ, ಅಕ್ಕ ಬೇರೆ ಕಡೆ ಸ್ವಲ್ಪ ದೂರ ಅದು ಅದಾರಲ್ಲ ನಮ್ಮ ಅಕ್ಕ ಅದು ಅದು ಒಬ್ಬರೊಬ್ಬರು, ಅವರು ಏನು ಮಾಡ್ಯಾರ, ಅವ್ರ ಗಾಡಿ ಮ್ಯಾಲೆ ಅದು ಬಂದು ಬಂದು ಅವರು ಇಲ್ಲಿ ಇಷ್ಟ ಇಳೋದು ಇಳಿಸಿ, ಅವ್ರ ಮಕ್ಳು ಅದು ಬಂದು ಗಾಡಿ ಮ್ಯಾಲೆ ಬಂದು ಇಳಿಸಿ ಹೋಗ್ಯಾರ. ಅವರೆಲ್ಲರೂ ಎಲ್ಲರೂ ಹೋಗಿ ಭೂತನಾಳ ಕೆರೆಗೆ ಮಸ್ತಿ ಮಾಡಬೇಕು. ಹೆಂಗೆ ಅನ್ನಿಸ್ತಲ್ಲ. ಈಗ ಹುಡುಗರು ಸ್ಕೂಲ್ ಎಕ್ಸಾಮ್ ಶುರು ಆಗ್ತಾವೆ. ಆಮೇಲೆ ಈಗ ದಸರಾ ಅದೆಲ್ಲ ಸ್ವಚ್ಛ ಮಾಡೋದು ಇದೆಲ್ಲ ಆಗ್ತದಲ್ಲ, ಹಾಗಾಗಿ ಎಲ್ಲಿ ಹೋಗೋದಾಗಲ್ಲ ಏನಿಲ್ಲ ಅಂತಾರೆ. ಈಗ ನೀರು ಬೇರೆ ಕಮ್ಮಿ ಅದಾವೆ. ಯಾವಾಗ ನೀರು ಬರ್ತಾವೆ, ವರ್ಷ ಜೋರು ದಬ್ ದಬ್ ಬೀಳ್ತಿರ್ತಾವೆ ನೀರು, ಅವಾಗೇ ಹೋಗ್ತೀವಿ. ಈ ಸಲ ಲೇಟಾಗಿ ಸ್ವಲ್ಪ ನೀರು ಕಮ್ಮಿ ಆಗ್ಯಾವು, ಬೀಳಾಕತ್ತಾವು, ಅಟ್ಟೆ ಬೀಳಾಕತ್ತಾವು, ಕಮ್ಮಿ ಆಗ್ಯಾವು ಮೊದ್ಲಿನ್ಕಿಂತ. ಅದಕ್ಕೆ ಹೋಗಿ ಬರಬೇಕು ಅಂಥೇಳಿ ಬಂದೀವಿ ಎಲ್ಲರೂ ಕೂಡಿ ಟ್ರಿಪ್ ಎಂಜಾಯ್ ಮಾಡ್ಬೇಕಂತೇಳಿ. ಟ್ರಿಪ್ ಅಂದ್ರೆ ಇಲ್ಲಿಂದ ಇಲ್ಲೇ ಐತದು, 1 ಕಿಲೋಮೀಟ್ರ್ ಅದು. ಹಾಗೆ ಬಂದೇವಿ, ತೋರಿಸ್ತೀನಂತೆ ಬರ್ರಿ ಎಲ್ಲರೂ. ಎಷ್ಟು ಮಜಾ ಮಾಡ್ತೀವಿ, ಅಷ್ಟು ಮಂದಿ ಬಂದೀವಿ, ಅಷ್ಟು ಮಂದಿ ಇಲ್ಲ ಅಂಥೇಳಿ. ಅಮ್ಮದು ಎಲ್ಲರೂ ನೋಡ್ರಿ ನೀರಾಗ ಆಡ್ಬೇಕಂತ ಹೇಳಿ ಭಾಳ ಖುಷಿ ನೀರಾಗ ಆಡೋದಂದ್ರೆ. ಎಲ್ಲರೂ ಬಂದೇವಿ, ಎಲ್ಲ ಆಡಾಕತ್ತೀವಿ. ಈಗ ಅಂದರೆ ಎಲ್ಲರೂ ಏನು ಮಾಡ್ಯಾರ, ಖಾರದನ್ನ ಎಲ್ಲ ಮನ್ಯಾಗ ನಾಷ್ಟ ಗೀಷ್ಟ ಅದು ಮಾಡಿರ್ತದಲ್ಲ ಅಲ್ಲಿ, ಅದಕ್ಕೆ ಏನು ಸುಮ್ಮ ಒಯ್ಬೇಕು ನಾಷ್ಟ ಅಂತ ಎಲ್ಲರೂ ಖಾರದನ್ನ, ವರೈಟಿ ಆಫ್ ರೈಸ್ ಅನ್ನಂಗಾಗಿತ್ತು. ಎಲ್ಲರೂ ಖಾರದನ್ನ, ಒಬ್ರೊಬ್ಬರ ಮನೆ ಮನೆ ರುಚಿ ಬೇರೆ ಬೇರೆ ಇರ್ತೈತಲ್ಲ, ಹಂಗೆ ಎಲ್ಲರೂ ಟೇಸ್ಟ್ ನೋಡಿದೇವಿ, ಎಲ್ಲರೂ ಊಟ ಮಾಡಿದೇವಿ, ಎಷ್ಟು ಎಂಜಾಯ್ ಮಾಡೇವಿ, ಹಂಗೆ ಆಟ ಆಡೇವಿ, ನೀರಾಟ ಆಡೇವಿ, ಚೋಟ ಮೋಟ ಆಟ ಆಡೇವಿ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಬರೀ ಕೆಲಸ ಅದು ಇದು ಅಂತ ಮನ್ಯಾಗೆ ಬೇಸ್ರ ಆಗಿರ್ತದೆ. ಇಲ್ಲಿ ಯಾವಾಗ ಒಂದು ಸರಿ ಹಿಂಗೆ ನೀರು ಬಂದಾಗ ಅದು ಇದು ಮಾಡಿದಾಗ ನೀರು ಹೆಂಗೆ ಬೀಳತ್ತ ನೋಡ್ರಿ ಅಲ್ಲಿ. ಆ ಟೈಮಿಗೆ ಅಟ್ ನೀರು ಬಂದಾಗ ಎಲ್ಲರೇ ಇಬ್ರಾಹಿಂ ರೋಜಾಕ್ಕೊಮ್ಮೆ ಹೋಗಿರ್ತೀವಿ ಅಲ್ಲಿ, ಇದು ಟೈಮಿಗೆ ಮೊಹರಂ ಟೈಮಿಗೆ ಅವಾಗ ಇಟ್ಟು ಆಡ್ತೀವಿ. ಈಗ ಹಿಂಗೆ ಯಾವಾಗಾರ ಬಂದಾಗ ಪಿಕ್ನಿಕ್ ಅಂತ ಹೇಳಿ ಬಂದು ಇಲ್ಲಿ ಆಟ ಆಡೇವಿ. ಎಲ್ಲ ತೋರಿಸ್ತೀನಂತ, ಹೆಂಗೆ ಅನ್ನಿಸ್ತದೆ ಹೆಂಗಿಲ್ಲ ಅಂಥೇಳಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತೀರಿ ಹೆಂಗೆ ಅನ್ನಿಸ್ತದೆ, ಚಲೋ ಅನ್ನಿಸ್ತದೆ ಹೇಳ್ರಿ. ಎಂಜಾಯ್ ಮಾಡೋಣ ಬರ್ರಿ. ಅಲ್ಲಿ ನಿಂತಾರ ನೋಡ. ಬಾರಿ. ಏ ಆಕಿ ತೊಮ್ಮ. ಹೋಗ ಹೋಗ, ಶೇರ ಶೇರಲ್ಲ ನೀರಾಗ.
ಏ ಕೃತಿ, ಮಿಲ್ಕಿ, ಇಲ್ಲಿ ನಿಂದ್ರ. ಶಿವಣ್ಣ ಬೀಳಿಸ್ತಾನ ನೀರ. ಶಿವಣ್ಣ, ನೀರ್ ಬೀಳಸ್ ಕೆಳಗೆ. ಅಲ್ಲಿ ನಿಂದಿರ್ತಾಳಕಿ. ಹಾ, ಮ್ಯಾಲ್ ಬೇಡ, ಇಲ್ಲೇ. ಏ ನಿಂದ್ರ. ಏ ನೀನು ಮತ್ತೆ ಹಂಗೆ ಮತ್ತೆ ಎದಕ್ ಬಂದೆ? ಹೋಗ ಹೋಗ, ನೀರ್ ಬೀಳಿಸ್ತಾನ ಹೋಗ್. ನೋಡ್ರಿ, ಅಟ್ಟು ಮಂದಿ ಬಂದಾರ. ನಮ್ಮವ್ರು ಇನ್ನ ಬರಾಕತ್ತಾರ, ಇನ್ನ ಅರ್ಧ ಮಂದಿ. ಈಗ ಒಂದ್ ಆಟೋ ನಾವು ಬಂದೇವಿ, ಇಟ್ಟು ಮಂದಿ ಇನ್ನೂ ಬರಾತಾರ, ಇನ್ನು ಅವ್ರದ್ದು ಲೇಟ್. ಅಮ್ಮ ನೋಡಲ್ಲ, ಅಮ್ಮ ಅಮ್ಮ ನೀರು ನೋಡಿ ಎಷ್ಟು ಖುಷಿ ಆಗದ. ಜಿಗ್ಯಾಡ ಆತಲ್ಲಿ. ಏ ಗಚ್ಚಿ ಇಟ್ಕೊಂಬ ಇಲ್ಲಿ, ಕಾಲ್ ಜರಿತಾವು. ಇಲ್ಲೆಲ್ಲ ಹಾಸ್ಕಟ್ಟಂಗಾಗೈತೆ ನೋಡಿ ಪೂರಾ. ಅಮ್ಮು ನೋಡ ನೀರು. ಏ ನೀರು.
ಈಶಾ, ಕುಂಡ್ರಿ ಸಕ್ಕಿಗೂ. ಮಮ್ಮಿ, ಕುಂದ್ರಿ ಸಕ್ಕಿಗೂ ತೆಳಗ.
ಇನ್ನ ಹೋಗುವಾಗ ಆಡುದನ್ನತ್ತಾರ.
ನಾವೆಲ್ಲ ಆಡಕ್ ಬರ್ತೈತಿ.
ಸಾಕ್ ಸಾಕ್.
ಅಲ್ಲಿ ಒದರತ್ತಾರ ನೋಡಲ್ಲಿ.
ಹೋಗಲ್ ಕಾಲ್ ತಕ್ಕೊಂಬ. ಏ ಇಲ್ಲಿ ನಿಂತು ಬಾ.
ನೋಡ್ರಿ, ಅಲ್ಲಿ ಎಲ್ಲಾರ ಆಟಾಡತ್ತಾರ. ನಾವು ಈಗ ಬರ್ತೇವೆ ಆಮೇಲೆ ಮತ್ತೆ ಊಟ ಅದು ಉಂಡ್.
ಅಲ್ಲಿ ನೀರ್ ನೋಡಿದ್ರ ನೀರ್ ಆಡ್ದೇವಿ, ಸ್ವಲ್ಪ ಆಡ್ದೇವಿ. ಯಾಕಂದ್ರೆ ಈಗ ಸ್ವಲ್ಪ ಊಟ ನಾಷ್ಟ ಏನಾರ ಮಾಡ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಮತ್ತೆ ಆಡ್ತೇವೆ. ಅಲ್ಲಿ ಬಂದೇವಿ, ಈಗ ದುಡ್ಡು ತರ್ಸ್ಕೊಂಡು ಒಳಗೆ ಹೋಗ್ಬೇಕಂತ ನಿಂತೇವಿ.
ಏನ್ ತಂದಿಯಪ್ಪಿ ಆಟ ಆಡಕ? ಆಟ ಆಡಕ ಏನ್ ತಂದಿ?
4:30 ತನ ಬಂದು ಆಟ ಆಡಿ ಮಸ್ತಿ ಮಾಡಿ ಹೋಗ್ರ, ನೀರ್ ಆಡಿ ಮಾಡಿ. ನವಿಲು.
ಅಲ್ಲೆಲ್ಲ ಮಾಡ್ಕೊಂಡ್ ನೀರ್ ಆಡಿತ್ತು ಇದು ಮಾಡುವಂದದ್ದು. ಸ್ವಲ್ಪ ಆಡ ಸ್ವಲ್ಪ ಈಗ ಹೋಗುವಾಗ ಮತ್ತೆ ಸ್ವಲ್ಪ ಆಡ್ತಾರತ್ತ. ನೋಡ್ರಿ ಇಲ್ಲಿ ನಮ್ಮ ಕಾಕಿ ಇದು ಕೂತಿದ್ರಲ್ಲಿ ಎಲ್ಲರೂ ಅವರು ಬಂದರು, ಬಂದಲ್ಲ ಅವರು ಆ ಕಡೆ ಕೂತ್ರು. ಯಾಕಂದ್ರೆ ಗದ್ದಲಿತ್ತು, ಮುಸ್ಲಿಂ ಮಂದಿ ಎಲ್ಲ ಭಾಳ ಮಂದಿ ಇದ್ದರು. ಹಾಗಾಗಿ ಗದ್ದಲಾಗಿತ್ತು. ಆ ಕಡೆ ಅರ್ಧ ಮಂದಿ, ಈ ಕಡೆ ಅರ್ಧ ಮಂದಿ. ಒಂದು ಸ್ವಲ್ಪ ಮುಂದೆ ಹೋದ್ರೆ ಅವ್ರು ಅಲ್ಲಿ ಕೂತಾರ, ಛತ್ಗತ್ಲೆ ಐತಿ ಅಲ್ಲಿ ಕೂತಾರ. ನಾವು ಈ ಕಡೆ ಕೂತೇವಿ. ಇಲ್ಲಿ ಎಲ್ಲರೂ ಈಗ ಆಟ ಆಡುಂಬರ್ರಿ ಅಂತ ಇದು ಮಾಡ್ತಾರೆ. ಜ್ಯೋತಿ ಬೀಳೋದು, ಹುಡುಗರು ಬಾಲ್ ತಂದಾರ, ಕ್ಯಾಚ್ ಕ್ಯಾಚ್ ಆಡೋದು. ಆಮೇಲೆ ಈ ಕಡೆ ನಾವಿನ್ನೂ ಕೂತೇವಿ. ಇಲ್ಲಿ ರೈಸ್ ಅದೆಲ್ಲ ತಕೊಂಡು ಕುಂದ್ರಾಕತ್ತೀವಿ. ಟಿಫಿನ್ ಎಲ್ಲರೂ ಊಟ ಮಾಡ್ಬರ್ರಿ ಊಟ ಮಾಡ್ಬರ್ರಿ ಅಂತ ಒದ್ರಾದ್ರು ಬರಾಕೆ ರೆಡಿ ಇಲ್ಲ. ಆಗೆಲ್ಲ ಆಡೋದ್ರೊಳಗೆ ಹತ್ತಾರ ಹುಡುಗರಂತೂ. ಮೊದಲು ಆಟ ಆಡುಮ ಆಟ ಆಡುಮ ಅಂಥೇಳಿ ಆಟ ಆಡೋದು ಇದ್ದೇ ಇರ್ತದೆ. ಬರ್ರಿ ಮೊದಲು ಉಂಡು ಆಮೇಲೆ ಆಡೋಕೆ ಟೈಮ್ ಆಗುತ್ತೆ ಅಂದ್ರೆ 4:30 ಅಂದ್ರೆ ಬಂದಿಲ್ಲಿ. ಹಾಗಾಗಿ ಬಡ ಬಡ ಏನು ಮಾಡೋದು ಮುಗ್ಸೊಂದು ಚಂದ ತನಕ ನೀವು 4:30 ತನಕ ಆಡಿರಿ ಪೂರಾ ಅಂಥೇಳಿ ಹಂಗೆ ಇದು ಮಾಡತ್ತಾರೆ ದೊಡ್ಡೋರು ಎಲ್ಲರೂ. ಈಗ ಹುಡುಗರು ಆಟ ಆಡೋದಾಯ್ತು. ಈಗ ಇಲ್ಲಿ ಏನೇನು ಮಾಡ್ತೀವಿ, ಏನೇನು ಊಟ ಏನು ತಂದದ್ದು ಏನೇನಿಲ್ಲ ಎಲ್ಲಾರ್ದು ವೆರೈಟಿ ಆಫ್ ರೈಸ್ ನೋಡೋಣ ಬರ್ರಿ. ವರೈಟಿ ಆಫ್ ರೈಸ್ ಯಾಕನ್ನತ್ತೀನಿ ಅಂತಂದ್ರೆ ಎಲ್ಲರದು ಅವ್ರದ್ದು ಮನೆ ಟೇಸ್ಟ್ ಇವ್ರ ಮನೆ ಟೇಸ್ಟ್ ಎಲ್ಲರದು ಒಂದೇ ಕಡೆ. ಈಗ ನಾವು ಎಲ್ಲರೂ ಮಾಡ್ಕೊಂಡು ಹೋಗಿರ್ತೀವಿ, ಒಂದು ಕಡೆ ಕೂತು ಎಲ್ಲರದು ಮನೆ ಮನೆದು ಎಲ್ಲರೂ ನಮ್ಮ ಮೊಯ್ನಿದು ಎಲ್ಲರೂ ಯಾರ್ಯಾರು ಮಾಡ್ಕೊಂಬಂದಿರ್ತಾರಲ್ಲ, ಎಷ್ಟು ಮಂದಿ ಹೋಗಿರ್ತೇವೆ ಎಲ್ಲರೂ ಮಾಡ್ಕೊಂಬಂದಿರ್ತಾರೆ. ಎಲ್ಲರದು ಟೇಸ್ಟ್ ನೋಡೋಂಗೆ ಆಗ್ತೈತಿ. ಈಗ ನಿಮ್ಮ ಮನ್ಯಾಗ ಆದ್ರೆ ಆಯಿತು, ನಿಮ್ಮೊಬ್ಬರದ್ದೇ ನೀವೇ ಮಾಡಿದ್ದು ನೀವೇ ತಿನ್ನಿರಿ, ಅದೇ ಟೇಸ್ಟ್ ನಿಮ್ಗೇನು ಅದು ಚೇಂಜ್ ಅನ್ಸಲ್ಲ ಏನಿಲ್ಲ. ಇಂಥಂಗೆ ಏನಾರ ಬಂದಾಗ ಒಂದು ಸ್ವಲ್ಪ ಎಕ್ಸ್ಚೇಂಜ್ ಆಗ್ತೈತಿ ಎಲ್ಲನೂ. ನೋಡಿರಿ ಎಲ್ಲರೂ ಆಟ ಆಡೋದು ಅದು ಈ ಥರ ಪ್ಲ್ಯಾನ್ ಮಾಡ್ತೀವಿ. ಇಲ್ಲಾಂದ್ರೆ ಸುಮ್ಮನೆ ಮನ್ಯಾಗ ಕೂತ್ಬಿಡೋದು, ಏನು ಮಾಡೋದಿಲ್ಲ ಏನು ಅದೇ ಕೆಲಸ ಮಾಡು ಆಯಿತು ಮಕ್ಕೋ. ನಾ ಏನು ಎಂಜಾಯ್ ಮಾಡೋದು ಎಲ್ಲ ಹೋಗಿರ್ತೀವಲ್ಲ ಅಲ್ಲಿ ಪೂರಾ ಎಂಜಾಯ್ ಮಾಡೋದು. ಎಲ್ಲಿ ಮನ್ಯಾಗ ಹೆಂಗೆ ಇರ್ತೀವಿ ಇದು ಕೆಲಸ ಮಾಡ್ಕೊತ ಅದು ಅದು ಹಂಗೆ ಮಾಡ್ಕೊತಿರೋದು. ಹಾಗಾಗಿ ಬರ್ರಿ ಬರುತ್ತೆ ನಾ ಏನೇನು ಮಸ್ತಿ ಮಾಡತ್ತೀವಿ ಏನೇನಿಲ್ಲ ನೋಡು ಬರ್ರಿ. ಗಾರ್ಡನ್ ಐತಿ, ಗಾರ್ಡನ್ದಾಗ ಬಂದೇವಿ ನೀರಾಡಿ ತೋರಿಸ್ತೀನಿ ಅಂತ.
ವರೈಟಿ ಆಫ್ ರೈಸ್, colour colour. ಇದು ಸಜ್ಜಕ, ಇದು ರೈಸ್, ಇದು ಸಜ್ಜಕ, ಅಲ್ಲಿ ರೈಸ್ ಅದ, ಆ ಕಡೆ ಒಂದ್ ರೈಸ್ ಅದ. ಇದೇನು ಅಲ್ರೇ, ಇದು ರೈಸ್. ಎಲ್ಲಾರ ಮನೆದು ಎಲ್ಲ ಖಾರದ ರೈಸ್ ಮತ್ತ. ಸಣ್ಣ ಕಡೆ ಒಂದು ಯೆಲ್ಲೋ ಕಲರ್ ಐತೆ ಹುಡುಗ. All mix, all mix rice. ಉಪ್ಪಿನಕಾಯಿ, ಉಪ್ಪಿನಕಾಯಿ, ಉಂಡಿ ಅದ ನೋಡ್ರಿ, ಉಂಡಿ. ಉಂಡಿ ಯಾರ್ಯಾರು ತಿಂತೀರಿ? ಉಂಡಿ ತಿನ್ರಿ. ರೈಸ್ ಅದ, ಸಜ್ಜಕ. ಸಣ್ಣ ಚಮಚ ಐತೆ. ಅಮ್ಮು ಬಾ ಅಲ್ಲಿ ಈಗ. ಏನ್ ಮಾಡತ್ತೀರ?
ಚಪ್ಪಲ್ ತೆಗೀರಿ.
ಅಲ್ಲಿ ನಿಂದ್ರ, ಅಲ್ಲಿ ನಿಂತ, ಆ ಕಡೆ ನಿಂದ್ರ ಎಲ್ಲ.
ಏನು ಮಾಡ್ತಾನೆ? ಏ ತಗಿಬೇಡ ಮಾರ.
ಮತ್ತೆ ಸ್ನಾಪ್ ಹಾಕ್ತಿ ಮತ್ತೆ.
ಏ ಕೊಡು.
ಇಲ್ಲಿ
ಟ್ಯಾಬ್ಲೆಟ್ ನಾವು ಮಾಡೇವ.
ಒಲೆ ದಾಮ್ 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 ಉಣ್ಣಾನೆ ಇಲ್ಲೇ ಬಂದಂಗ ಆಗತ್ತೈತ, ಓಡಾಕ ಆಗಕತ್ತಿಲ್ಲ.
ನಿತ್ತಾಗ.
ಅಂತಂದ್ರೆ ಏನ್ ಮಾಡುದು?
ಆಟದ ಆಡತ್ತಿರಲ್ರಿ ಮಾಮೂಲಿ.
ಆಟದ ಮ್ಯಾಗ ಹಂಗೆ ಅಂತೇಳಿ.
ಮಮ್ಮಿ. ಏ ಸುಚ್ಚು ಫೋನ್.
ಇದು ಮಾಜಾ, ಇಲ್ಲಿ ಥಮ್ಸ್ ಅಪ್. ಯಾರಿಗೆ ಯಾವ್ದು ಅದು ಎಲ್ಲರಿಗೆ ಲಾಸ್ಟ್ ಇದು ಪಾರ್ಟಿ. ಮತ್ ನೀರ್ ಆಡಕ್ ಹೋಗುದು ಈಗ. ಈಗ ಇಟ್ಟೋತನ ಆಡಾಡ್ದಂಬ ಈಗ. ಈಗ ಎಲ್ಲಾರು ಇದು ಮಾಡೋದು ಮತ್ತೆ ಜ್ಯೂಸ್ ಕಡೆ ಹತ್ರ ಪಾರ್ಟಿ, ಜ್ಯೂಸ್ ಪಾರ್ಟಿ.
ನೋಡ್ರಿ ಈಗೆಲ್ಲ ಖಾಲಿ 4:30 ಅಂದ್ರೆ ಎಲ್ಲ ಖಾಲಿ ಆಗಾಕ ನಿಂದಿರ್ತದ, ಬಂದ್ ಆಗ್ತದ 4:30ಗೆ. ಎಲ್ಲಾರು ಹೊಂಟಾರ. ಮತ್ತೆ ಹಂಗೆ ನೋಡಿ ಆ ಕಡೆ ಸೈಡು ಅದ ನಿನ್ನ ಗದ್ಲ. ಈ ಕಡೆ ಎಷ್ಟು ಮಂದಿ ಅದೇವ್ ನಾವು. ಹೊಂಟಾರ ಆ ಕಡೆ ಎಲ್ಲ. ಆ ಕಡೆ ಹೋಗುದು ಈಗ ಹೊರಗೆ ಹೋಗಿ ಅಲ್ಲಿ ನೀರ್ ಆಡಕ್ ಹೋಗುದು.
ಯೂಟ್ಯೂಬ್ ಒಳಗ ಹಾಕ್ದೇನ್?
ಬರ್ರಿ ಥಮ್ಸ್ ಅಪ್ ಕುಡಿ ಮತ್ತೆಲ್ಲಾರು. ನೋಡೆಲ್ಲ ಮಾರಿ ಮುಟಾಟ ಆಡಿ ಸಾಕಾಯ್ತು, ದಮ್ ದಮ್ ಬರಾಕತ್ತದ. ಎಲ್ಲ ಥಮ್ಸ್ ಅಪ್ ಕುಡಿಯತ್ತೀವಿ, ಜ್ಯೂಸ್ ಬಚ್ಚ ಯೂಟ್ಯೂಬ್ ಅವ್ರ ನಮ್ಮ ಅಕ್ಕ ಎಲ್ಲಾರು ಕುಡಿದ್ರು ಈಗ. ಅವ್ರೆಲ್ಲರೂ ಫ್ರೂಟಿ ಕುಡ್ದಾರ, ನಾವು ಥಮ್ಸ್ ಅಪ್ ಕುಡಿಯತ್ತೇವೆ. ಅಮ್ಮ.
ನೋಡಿದ್ರಲ್ಲ ಇಟ್ಟತನ ಆಟ ಆಡಿದ್ದು ಅದೆಲ್ಲ ಹೆಂಗೆ ಅನಿಸ್ತು. ಎಲ್ಲ ಸಿಸ್ಟರ್ಸ್ ಎಲ್ಲ ಈಗ ಭೇಟಿಯಾಗಿರ್ತೇವಲ್ಲ, ಹಾಗಾಗಿ ಎಲ್ಲರೂ ಆಟ ಆಡೋದು ಎಲ್ಲ ಒಟ್ಟು ಫನ್ ಮಾಡೋದಂದ್ರೆ ಮಾಡೋದು ಹಂಗೆ. ಆಮೇಲೆ ಇಲ್ಲಿ ಗಾರ್ಡನ್ ಈಗ ನವಿಲು ಗಿವಿಲು ಎಲ್ಲ ಮಾಡ್ಯಾರ. ಅಲ್ಲಿ ಗೋರಿಲ್ಲ ಬಾಲು ಎಲ್ಲ ಮಾಡಿದರು. ಅವೆಲ್ಲ ಆ ಕಡೆಲ್ಲ ಹೋಗಿಲ್ಲ ನಾವು, ಯಾಕೆ ಆಡೋದ್ರೊಳಗೆ ಇದ್ದಿದ್ದೇವೆ. ಅಂದ್ರೆ ಮಳೆ ಬಂದು ಎಲ್ಲ ಅಲ್ಲಿ ಕಿಚಿ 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 ಆಗ್ಬಿಟ್ಟೈತಿ, ನಮ್ಗೆ ಅಲ್ಲಿ ಹೋಗೋದು ಇದಾಗತ್ತಿದ್ದಿಲ್ಲ ಎಲ್ಲಿ. ಅದಕ್ಕೆ ಇಲ್ಲೇ ಮುಂದೆ ಹೋಗೋ ಟೈಮಿಗೆ ನವಿಲು ಮಾಡ್ಯಾರ ಮುಂದೆ, ಅಲ್ಲಿ ಫೋಟೋ ಅಲ್ಲಿ ತಕ್ಕೊಳಕತ್ತಾರ. ನಾವು ಎಲ್ಲ ಲಾಸ್ಟ್ ಬರುವ ಅಂಥೇಳಿ ತಕ್ಕೋಬೇಕಂಥೇಳಿ ಎಲ್ಲರೂ ಫೋಟೋ ತಕ್ಕೊಂಡಿವಿ. ಅಮ್ಮು ಕುಣ್ಸ್ಯಾರ ಅಮ್ಮು ಅದು ಪಾಪ ಬಡ್ಕೋತಾಳೆ ಚಂದ ಒಬ್ಬಾಕೆ ಕುಂದ್ರಿಸಿ ತೆಗಿಬೇಕು ಅತ್ತೆ ಫೋಟೋನ ಅಂದಿತ್ತು. ಆಕೆ ಕುಂದ್ರಾತೆ ಇಲ್ಲ, ಭಾಳ ದಾಂಧಲಿ ಆಗ್ಬಿಟ್ಟಾಳ ಪಾಪ ಬಡ್ಕೋತು. ಅಂದ್ರೆ ಅಳಿಲ್ಲ, ಅಂದ್ರೆ ಅಷ್ಟು ಬಡ್ದಿಲ್ಲ ಅಂತೇಳಿ, ಇಲ್ಲಾಂದ್ರೆ ಅಳ್ತಿದ್ಲಕ್ಕಿ. ನೋಡಿದೆ ಮೂಗಿಗೆ ಅದು ಯಾರ ಬಡ್ದದೇನಂತ ಹೇಳಿ ಬಡ್ದಿಲ್ಲ. ಎಲ್ಲರೂ ಹೊಂಟೆ ಹೊರಗೆ. ಎಲ್ಲರೂ ಹೋಗಿ ಈಗ ಆ ಕಡೆಲ್ಲ ನಮ್ಮ ಕಾಕಿ ಅದೆಲ್ಲರೂ ಬರ್ತಾರೆ. ಆ ಸೈಡ್ ಕೂತಾರಾಗ ತೋರಿಸಿದೆಲ್ಲ ಆ ಸೈಡ್ ಅವರು ಎಲ್ಲರೂ ಬರ್ತಾರೆ. ಅಲ್ಲೇ ಬಂದು ನೀರಾಡೋದು ಅದೆಲ್ಲ ಎಷ್ಟು ಮಸ್ತಿ ಮಾಡ್ತೀವಿ ಎಟ್ಟಿಲ್ಲ ತೋರಿಸ್ತೀನಿ ಬರ್ರಿ. ಇಲ್ಲೆಲ್ಲ ಪೇಂಟಿಂಗ್ ಅದು ಮಾಡ್ದಲ್ಲಿ ಇಟ್ಟು ಫೋಟೋ ತಕ್ಕೊಂಡಿವಿ ನೋಡಿರಿ. ಬಂದೇವು ನೀರಿನ ಕಡೆ, ಅಲ್ಲಿ ಕೂತು ನೀರಾಡೋದು ಎಲ್ಲ ಚಂದ ಅನ್ನಿಸ್ತದೆ. ಹ್ಯಾಂಗೆ ಎಲ್ಲ ನೋಡಿರಿ ನೀವು.
ನೀರನ್ನ ಹೊಂಟೇವಿ. ಹಾ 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 ಎಲ್ಲ ಗುಮ್ ಅದಾವ, ಗೊತ್ತೇ ಆಗಲ್ಲ, ಕಾಲೊಂದ್ ಜರಿತಾವು. ಇಲ್ಲ ಆಡತ್ತಾರ ನೋಡ್ರಿ. ಆಗಾಕಿಂತ ಮತ್ ಕಮ್ಮಿ ಕಮ್ಮಿ ಹಾಕೋತ ಹೊಂಟ ಹಂಗೆ.
ನಾನು ಹೊಲಿ ಮಮ್ಮಿ ಮ್ಯಾಲೆ.
ಬೇಡ, ಚಲೋ ಅಲ್ಲದೆಲ್ಲ ಇದು ಆಗ್ಬಿಟ್ಟು ಇಲ್ಲಿ ಕೂಡ ಮತ್ತೆ ಸಾಕೀಗ ಆಡೋದು. ಅಯ್ಯ, ಮತ್ತೇನ್ ಮಾಡ್ಬೇಕಾ ಮತ್ತೆ ಹೆಂಗ ನಂಗ ಕೈಲಿಯ ನೀ ಆಡತ್ತಿಲ್ಲ ಬಾ.
ಏಯ್!
ಅಮ್ಮು ಬ್ಯಾಡ ಅಂತಂದ್ರ ಕೇಳತ್ತಿಲ್ಲ ನೋಡ, ನೀರ್ ಆಡತ್ತ ಅಲ್ಲಿ. ಇಲ್ಲ ನಾವ್ ಆಡ.
ನೋಡ್ರಿ, ಇಷ್ಟು ಮಜಾ ಮಾಡ್ದೇವಿ. ವಿಡಿಯೋ ಮಾಡೋದಾಗ್ಲಿಲ್ಲ. ಎಲ್ಲ ಹುಡುಗಿಯರು ನಾವು ವಿಡಿಯೋ ಮಾಡ್ಕೊತ ನಿಂತ್ರ ಆಡೋದಾಗಲ್ಲ ಅಂತ ಹೇಳಿ ಅವರು ಸ್ವಲ್ಪ ಮಾಡಿದೇವಿ. ಇನ್ನು ಎಲ್ಲರೂ ಹಾಗೆ ಬರಾಕತ್ರ ನಮ್ಮ ತಂಗಿಯಾರು ಎಲ್ಲರೂ ಬಂದಿದ್ರಲ್ಲ, ಎಲ್ಲರೂ ಆಡಿದ್ದೇವೆ ನೋಡ್ರಿ, ಮಜಾ ಮಾಡಿದ್ವಿ. ಈಗ ಮನೆ ಹೊಂಟೇವಿ ನೋಡ್ರಿ. ಹಾಲತ್ ಎಲ್ಲ ತೋಯ್ಸ್ಕೊಂಡು ಮೈನ ತೋಯ್ಸ್ಕೊಂಡು. ಅಮ್ಮ ಅವಾಗ ಸ್ವಲ್ಪ ಆಡಿದ್ದು, ಅದ್ರ ಮ್ಯಾಲ ಆಡಿಲ್ಲ. ಇನ್ನು ಮನೆಗೆ ಹೊಂಟು.
ರೇವಡಿ ಅಂತ ನೋಡ್ರಿ,
ಗದ್ಲ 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 ನೋಡ್ರಿ,
ಗದ್ಲ ನೋಡ್ರಿ. ಎಂಟು ಮಂದಿ ಒಂದ್ ಆಟೋ, ಇನ್ನೊಂದ್ ಆಟೋಕ ಅಲ್ಲಿ ನಮ್ ಕಾಕಿದಾರ, ಅವ್ರು ಅಲ್ಲಿ ನಿಂತಾರ. ಇನ್ನು ಇಂತ ಆಟೋ ಸಿಕ್ಕ್ರ ಬರ್ತದ. ನಾವು ಹಾಲತ್ ನೋಡ್ರಲ್ಲ, ಅಲ್ಲಿ ಇನ್ನ ಹಿಂದ್ ನಿಂತು ಕೂತಾರ. ಇನ್ನೊಂದು ಇಂಥದ್ ಟಮ್ ಟಮ್ ಬೇಕಾಗ್ತೈತಿ, ದೊಡ್ಡ ಗಾಡಿ ಬರ್ತಾವ ಟಮ್ ಟಮ್ ಅಂತದೈತಿ. ವ್ಯಾನ್ ಅಂತಾರ, ವ್ಯಾನ್ ಸ್ಕೂಲ್ ವ್ಯಾನ್ ಇರ್ತದ, ಹಂಗೈತಿ ಇದು ಗಾಡಿ. ಅದ್ರಾಗ ಇಟ್ಟು ಮಂದಿ ಕೂತೇವಿ. ಇನ್ನೂ ಅರ್ಧ ಮಂದಿ ಇನ್ನ ಅಲ್ಲೇ ಅದಾರ. ಅದೊಂದ್ ಇನ್ನೊಂದ್ ಗಾಡಿ ಬರ್ತಂದ್ರ ಅವ್ರ ಅಲ್ಲಿ ಇರ್ತಾರ. ಅಂದ್ರೆ ಬೇರೆ ಬೇರೆ ಕಡೆ ಹೋದವ್ರು ಇದ್ರು. ಇದೆಲ್ಲ ಒಂದ್ ಸೈಡ್, ಅವ್ರ ಒಂದ್ ಸೈಡ್, ಹಂಗ ಇದು ಆಗ್ಯದ. ಅದಕ್ಕೆ ಅವ್ರು ಅಲ್ಲೇ ನಿಂತಾರ. ಎಲ್ಲಾರು ಕೂಡಿ ಇಟ್ಟು ಎಂಜಾಯ್ ಮಾಡಿದೇವಿ ನೋಡ್ರಿ. ಹೆಂಗ ಅನಿಸ್ತು ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you for watching, bye. Dance ಮಾಡ, ಕೈ ಮಾಡಿ ಡ್ಯಾನ್ಸ್. Dance, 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 dance.